ಅದ್ಭುತವಾಗಿರೋ ಒಂದು ಮಿಠಾಯಿ, ಅದು ಒಣಕೊಬ್ಬರಿಯಲ್ಲಿ. ಇದನ್ನು ಮಾಡೋದಕ್ಕೆ ಒಂದು ಸ್ವಲ್ಪ ತುಪ್ಪ ಕೂಡ ಹಾಕಿಲ್ಲ. ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to ShimogaKitchen. ಒಣಕೊಬ್ಬರಿ ಮಿಠಾಯಿ ಅಥವಾ ಒಣಕೊಬ್ಬರಿಯಲ್ಲಿ ಬರ್ಫಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಎರಡು ಕಪ್ ಆಗುವಷ್ಟು, ಅಂದರೆ ಇದೇ ಕಪ್ಪಲ್ಲಿ ತೋರಿಸ್ತಿರೋ ಕಪ್ಪಲ್ಲಿ ಎರಡು ಲೋಟ ಆಗುವಷ್ಟು ಒಣಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಸಿಪ್ಪೆ ತೆಗೆದು ತುರಿದು ಅದನ್ನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಲಾಂಗ್ ಪ್ರೊಸೀಜರ್ ಅನಿಸುತ್ತೆ ಅಂತಂದರೆ ಅಂಗಡಿಯಲ್ಲಿ ಸಿಗೋ ರೆಡಿ ಡೆಸಿಕೇಟೆಡ್ ಕೊಕೊನಟ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನೀಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡೋದು ಎಲ್ಲಿ ತನಕ ತುಂಬ ಗರ್ಗರಿ ಆಗೋ ತನಕ ಬೇಡ, ಅದು ಸ್ವಲ್ಪ ಬೆಚ್ಚಗಾಗಬೇಕು. ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಬಿಸಿ ಇದೆ ಅಂತ ಅನಿಸ್ಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಹೊಸಬ್ರು ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮಗೇನಾದರೂ ರೆಸಿಪಿಗಳು ಬೇಕು, ಬೇರೆ ಅಡುಗೆಗಳು ಬೇಕು ಅಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಅದನ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈಗ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಆದರೆ ಒಲೆಯನ್ನು ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಪೂರ್ತಿ ಪ್ರೊಸೆಸ್ನ ಮುಗಿಸ್ಬೇಕು. ಇದನ್ನು ಹುರ್ಕೊಂಡು ಈಗ ಅದು ಬೆಚ್ಚಗಾಗಿದೆ ಅಂತ ಗೊತ್ತಾದ್ರ ಮೇಲೆ ಅದಕ್ಕೆ ಒಂದು ಲೋಟ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತೀನಿ. ಈಗ ಎರಡು ಕಪ್ ಆಗುವಷ್ಟು, ಅಂದರೆ ಎರಡು ಲೋಟ ಆಗುವಷ್ಟು ಒಣಕೊಬ್ಬರಿಯನ್ನು ಹುರ್ಕೊಳ್ತಾ ಇರೋದು, ಅದಕ್ಕೆ ಒಂದು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೋಬೇಕು. ಈಗ ಈ ಹಾಲು ಕೂಡ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ಕೆನೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ನಿಮಗೆ ಅದು ಇಷ್ಟ ಇಲ್ಲ ಅಂತಂದರೆ ಒಂದು ಕಪ್ ಹಾಲು ಹಾಕಿ ಜೊತೆಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೋಬೋದು. ಏನು ಹಾಲು ಅಥವಾ ಹಾಲಿನ ಪೌಡ್ರ್ ಹಾಕೋದ್ರಿಂದ ನಾವು ಮಾಡೋ ಬರ್ಫಿ ಸಾಫ್ಟಾಗಿ ಬರುತ್ತೆ ಅಂತ ಅಷ್ಟೇ. ನೀರಲ್ಲಿ ಕೂಡ ಮಾಡ್ಕೋಬೋದು, ಆದರೆ ಇಷ್ಟು ಚೆನ್ನಾಗಾಗಲ್ಲ. ಹಾಲು ಕೆನೆ ಇದ್ದರೆ ಅರ್ಧ ಕಪ್ ಹಾಲು, ಅರ್ಧ ಕಪ್ ಕೆನೆ, ಆ ಥರ ಒಟ್ಟು ಒಂದು ಕಪ್ ಹಾಲಿಗೆ ಸ್ವಲ್ಪ ಕೆನೆನೂ ಮಿಕ್ಸ್ ಮಾಡಿ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ನೀವು ಬೇಕಿದ್ದರೆ ಹಾಲಿನ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿ ಏನಿದೆ ಅದು ಹಾಲು ಹಾಕಿರೋ ಹಾಲನ್ನು ಪೂರ್ತಿ ಹೀರ್ಕೊಳ್ಳುತ್ತೆ, ಒಂದು ಮಿಕ್ಸ್ಚರ್ ಥರ ರೆಡಿ ಆಗುತ್ತೆ. ಅಲ್ಲಿ ತನಕ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಆಗ್ತಾ ಇರಲಿ. ಒಂದು ಟ್ರೇಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ತುಪ್ಪನೇ ಹಾಕ್ಕೋಬೇಕು ಅಂತಿಲ್ಲ, ಅಕಸ್ಮಾತ್ ನೀವು ವೀಗನ್ ಆಗಿದ್ದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಯಾಕೆಂದರೆ ನಾವಿಲ್ಲಿ ಬರ್ಫಿ ಮಾಡೋದಕ್ಕೆ ಒಂದು ಚೂರು ತುಪ್ಪನ ಉಪಯೋಗಿಸ್ತಾ ಇಲ್ಲ. ಇದು ಆ್ಯಕ್ಚುಲಿ ಗ್ರೀಸ್ ಮಾಡೋಕ್ಕೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ಅದಕ್ಕೆ ಎಣ್ಣೆ ಕೂಡ ಹಾಕ್ಕೋಬಹುದು. ನಾವಿಲ್ಲಿ ತುಪ್ಪ ಯಾಕೆ ಯೂಸ್ ಮಾಡಲ್ಲ ಅಂತಂದರೆ ಒಣಕೊಬ್ಬರಿಲಿ ಎಣ್ಣೆ ಅಂಶ ತುಂಬ ಇರೋದ್ರಿಂದ ಅದು ಬಿಟ್ಕೊಳ್ಳುತ್ತೆ ಎಣ್ಣೆ, ಹಾಗಾಗಿ ಮತ್ತಿನ ಜಿಡ್ಡಿನ ಅಂಶ ಏನೂ ಬೇಕಾಗೋದೇ ಇಲ್ಲ ಇದಕ್ಕೆ. ಈ ಒಣಕೊಬ್ಬರಿ ಮಿಕ್ಸ್ಚರು ಹಾಲನ್ನು ಪೂರ್ತಿ ಹೀರ್ಕೊಂಡು ಒಂದು ಮುದ್ದೆ ಥರ ರೆಡಿ ಆಯಿತು. ಅದಕ್ಕೀಗ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿನೂ ಆಗಲ್ಲ, ಕಮ್ಮಿನೂ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ. ಬರ್ಫಿ ಟೆಕ್ಸ್ಚರು ಕರೆಕ್ಟಾಗಿ ಬರುತ್ತೆ.
ಇದು ಒಂದು ಕಾಲು ಕಪ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನೀರು ಬಿಡುತ್ತೆ, ಸಕ್ಕರೆ ಪೂರ್ತಿ ನೀರು ಬಿಟ್ಟು ಅದು ಫುಲ್ ನೀರಾಗುತ್ತೆ. ಅದನ್ನು ನಿಧಾನಕ್ಕೆ ಮಗ್ಚ್ತಾ ಬರಬೇಕು. ಅದು ಗಟ್ಟಿಯಾಗುತ್ತೆ. ಗಟ್ಟಿಯಾಗಿ ಒಂದು ಮುದ್ದೆ ಹದಕ್ಕೆ ಬರುತ್ತೆ. ಜೊತೆಗೆ ಒಣಕೊಬ್ಬರಿಲಿರೋ ಜಿಡ್ಡಿನ ಅಂಶ ಪಾತ್ರೆ ತಳದಲ್ಲಿ ಕಾಣಿಸುತ್ತೆ. ನೀಟಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ ಒಣಕೊಬ್ಬರಿ. ಅಲ್ಲಿ ತನಕ ಅದನ್ನು ಮಿಕ್ಸ್ ಮಾಡ್ತಾ ಬರಬೇಕು ನಿಧಾನಕ್ಕೆ. ಈ ಟೈಮಲ್ಲಿ ಕೈ ಬಿಡೋಕ್ಕೆ ಹೋಗಬೇಡಿ, ತಳ ಹತ್ತೋ ಚಾನ್ಸಸ್ ಇರುತ್ತೆ. ನೀರಿರಬೇಕಾದ್ರೆ ಒಂದು ಸ್ವಲ್ಪ ತೊಂದರೆ ಇಲ್ಲ. ಈ ಥರ ಸ್ವಲ್ಪ ಗಟ್ಟಿ ಆದ್ರ ಮೇಲೆ ಅದನ್ನು ಕೈ ಆಡಿಸ್ತಾನೆ ಬರಬೇಕು, ಇಲ್ಲದೇ ಇದ್ದರೆ ತಳ ಮೆತ್ಕೊಂಬಿಡುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಅದನ್ನು ಕೈ ಆಡಿಸ್ತಾ ಇದ್ದೀನಿ. ಹಾಗೆ ನೀವು ಈ ಥರ ಒಣಕೊಬ್ಬರಿಲಿ ಬರ್ಫಿ ಮಾಡ್ತೀರಾ, ಮಿಠಾಯಿ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ತಳ ಬಿಡ್ತಾ ಬಂತು. ಸೈಡಲ್ಲೆಲ್ಲ ಚೂರು ಜಿಡ್ಡು ಬಿಟ್ಕೊಂಡಿದೆ, ಹಾಗೆ ಒಂದು ಮುದ್ದೆ ಥರನೂ ಆಗಿದೆ. ಈಗ ಇದನ್ನು ಟ್ರೇಗೆ ತುಪ್ಪ ಹಚ್ಚಿರೋ ಟ್ರೇಗೆ ಇದನ್ನು ಬಗ್ಗಿಸ್ಕೊಳ್ತೀನಿ. ಬಗ್ಗಿಸ್ಕೊಂಡು ಅದನ್ನು ಪೂರ್ತಿ ತಟ್ಟೆಗೂ ಹರಡಿ, ಹರಡಾದಮೇಲೆ ಒಂದು ಪ್ಲೇಟು ಅಥವಾ ಒಂದು ಬಟ್ಲು ಫ್ಲ್ಯಾಟಾಗಿರೋದನ್ನು ತೊಗೊಂಡು ಅದಕ್ಕೊಂಚೂರು ಹಿಂದ್ಗಡೆಗೆ ತುಪ್ಪ ಜಿಡ್ಡೇನಾದ್ರು ಸವರಿ ಈ ಥರ ಮೇಲಿಂದ ಪ್ರೆಸ್ ಮಾಡ್ಕೊಳ್ತಾ ಬರಬೇಕು. ಆ ಥರ ಮಾಡೋದ್ರಿಂದ ಮೇಲ್ಗಡೆ ಅದು ನೈಸ್ ಫಿನಿಶಿಂಗ್ ಬರುತ್ತೆ. ನೋಡಿ, ಈ ಥರ ಹೀಗೆ ಪ್ರೆಸ್ ಮಾಡ್ತಾ ಬಂದರೆ ನೋಡಿ ಕಾಣುತ್ತೆ, ನೋಡಿ ನೀಟಾಗಿ ನೈಸ್ ಫಿನಿಶಿಂಗ್ ಬರುತ್ತೆ. ಇದು ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ, ಹಂಗೆ ಮಾಡದೇ ಇದ್ರೂ ಪರವಾಗಿಲ್ಲ. ಈ ಥರ ಪ್ರೆಸ್ ಮಾಡಿಕೊಂಡು ಬಿಸಿ ಇರಬೇಕಾದ್ರೆ ಒಂದು ಸ್ವಲ್ಪ ಮಾರ್ಕ್ ಹಾಕಿ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಬಿಡೋಕ್ಕೆ ಹೋಗಬೇಡಿ, ತುಂಬ ತಣ್ಣಗಾದ್ರೆ ಗಟ್ಟಿ ಆಗಿಬಿಡುತ್ತೆ. ಕಟ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ಪುಡಿ ಪುಡಿ ಆಗಿಬಿಡುತ್ತೆ, ಆ ಥರ ಮಾಡ್ಕೋಬೇಡಿ. ಸ್ವಲ್ಪ ಬಿಸಿ ಇದೆ ಅನ್ಬೇಕಾದ್ರೇ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಬರ್ಫಿ ಪೀಸಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ರೆಸಿಪಿನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರಬೇಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.